ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ನನ್ನ ಹೊಸ ಮನೆಗೆ ನಾನು ಬಂದಾಗೈತಿ. ನಿನ್ನೆಯ ದಿವಸ ನನ್ನ ಹೊಸ ಮನೆಯಲ್ಲಿ ಮೊದಲನೆಯ ದಿನ ಯಾವ ರೀತಿ ಇತ್ತು, ಯಾವ ರೀತಿ ಎಲ್ಲ ಇತ್ತು ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಅದಕ್ಕೆಲ್ಲ ಸಾಕಷ್ಟು ಜನ ಸಾಕಷ್ಟು ಪ್ರೀತಿಯನ್ನ ಹಾಗೂ ಒಳ್ಳೆಯ ವಿಶಸ್ಸನ್ನ ಮತ್ತು ಅಭಿನಂದನೆಗಳನ್ನ ಮತ್ತು ಸಾಕಷ್ಟು ಆಲ್ the best ಅಂತ ಕೂಡ ಹೇಳಿರಿ. ನನ್ನ ಫ್ಯೂಚರ್ಗೆ ಒಂದು ಒಳ್ಳೆಯ ವಿಶಸ್ಗಳನ್ನ ಕಳಿಸಿರಿ. ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸೊ ನಿನ್ನೆ ಬ್ಲಾಗ್ ಅದರ ನಂತರ ಯಾವ ರೀತಿ ಎಲ್ಲ ಕಳೀತು ಇಡೀ ದಿವಸ, ಮತ್ತು ಮನೆಗೆ ಯಾರೆಲ್ಲ ಬಂದಿದ್ರು, ಮತ್ತು ವಿಶೇಷವಾಗಿ ಏನಿತ್ತು ನಿನ್ನೆ ಬ್ಲಾಗ್ ಒಳಗ, ಅದನ್ನ ನಾನು ಕಂಟಿನ್ಯೂ ಆಗಿ ಇವತ್ತಿನ ಬ್ಲಾಗ್ ಒಳಗೆ ಶೇರ್ ಮಾಡಕತ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ನನ್ನ ಜೊತೆಗಿರ್ಲಿ ಅಂತ ಕೇಳ್ಕೊತೇನೆ ನೋಡ್ರಿ ಸ್ನೇಹಿತರೆ. ಬರ್ರಿ, ವ್ಲಾಗ್ನ ನೋಡಿ ಎಂಜಾಯ್ ಮಾಡ್ರಿ. ಹಾಗೇನ ಇಷ್ಟ ಆದ್ರೆ ಲೈಕ್ ಕೂಡ ಮಾಡ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ತಪ್ಪದ ತಿಳಿಸ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ನನ್ನ ವಿಡಿಯೋಗಳನ್ನ, ನನ್ನ ಚಾನಲನ್ನ ಆದಷ್ಟು ಶೇರ್ ಮಾಡ್ರಿ. ಇದರಿಂದ ನನಗೆ ಒಂದು ಹೆಚ್ಚಿನ ಸಪೋರ್ಟ್ ಸಿಕ್ಕಂಗಾಗ್ತೈತಿ. ಹಾಗೇನ ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂತ ಪ್ರತಿಯೊಂದು ವಿಡಿಯೋಗಳು ಅಂದ್ರೆ ನನ್ನ ಲೈಫ್ನ ಈ ಒಂದು ಹೊಸ ಜರ್ನಿ, ನನ್ನ ಹೊಸ ಮನೆಯಲ್ಲಿ ಹೊಸ ಜರ್ನಿ, ಹೊಸ ಜೀವನ ಪ್ರಾರಂಭ ಆಗೈತಿ. ಸೊ ಎಲ್ಲ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬಂದು ತಲುಪ್ತಾವ ಸ್ನೇಹಿತರೆ. ಮತ್ತು ನೀವು ಕೂಡ ನನ್ನ ವಿಡಿಯೋನ ತಕ್ಷಣ ನೋಡಿ ಎಂಜಾಯ್ ಕೂಡ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಸೊ ತಡ ಮಾಡೋದ ಬೇಡ. ನಿನ್ನೆ ದಿವಸ ಮತ್ತೇನೆಲ್ಲ ಆಯಿತು ಇವತ್ತಿನ ಬ್ಲಾಗ್ ಒಳಗೆ ನೋಡಿ ಬರ್ರಿ. ಮತ್ತೆ ನಾನು ನಿಮ್ಗೆ ಸಿಗ್ತೀನಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಸ್ನೇಹಿತರೆ. ರೆಡಿ ಆದ್ಲ ನೋಡ್ರಿ ಕಾವೇರಿ, ಪೂಜೆ ಮಾಡಕತ್ತಾಳ. ಅಲ್ಲೇ ದುರ್ಗಾದೇವಿ ಗುಡಿಗೆ ಹೋಗಿ ಬಂದ್ಲ ಬಾಜು. ಅಲ್ಲಿ ಹೂ ತಂದ ನೋಡ್ರಿ, ಎಷ್ಟು ಚಂದ ಅದ ದಾಸಾಳ ಹೂ. ತೊಗೊಂಡು ಹೋಗ್ರಿ ಅಂದ್ರೆ ಅವ್ರು. ಈಗ ಪೂಜೆ ಮಾಡ್ತಾಳ. ಇವತ್ತು ಯಾವ ವಾರವ? ಸೋಮವಾರ. ಇವತ್ತು ಪೂಜೆ ಮಾಡ್ತಾಳಕ್ಕಿ. ಕಾಕಾರ ಹೋದರು. ರೈಸ್ ನೋಡ್ರಿ, ಟೊಮೆಟೊ ರೈಸ್ ಕುಕ್ಕರ್ ತೆಗ್ದೀನಿ ನೋಡ್ರಿ. ಈ ಥರ ಬಂದೈತಿ ಉದುರು ಉದುರಾಗಿ. ಇದಕ್ಕೆ ಹಾಕಕ್ಕೆ ಏನು ಗೋಡಂಬಿನೂ ಇರಲಿಲ್ಲ, ಏನು ವಟಾಣಿನೂ ಏನು ಇರಲಿಲ್ಲ. ಸೊ ಪ್ಲೇನ್ ಆಗೈತಿ ಟೊಮೆಟೊ ರೈಸ್. ಕಾವೇರಿ ಡಬ್ಬಿ ಹಾಕ್ತೀನಿ ಈಗ. ಏನಿಲ್ಲ, ಅದನ್ನು ಬಡಿಬೇಕು ಒಂದಲ್ಲಿ. ಇದನ್ನು ನೋಡ್ರಿ, ಆಕೆಗೆ ಡಬ್ಬಿ ಕಟ್ತೀನಿ ಈಗ.
ಹೋಯ್. ಡಬ್ಬಿ ರೆಡಿ. ಸ್ನೇಹಿತರೆ, ಕಾವೇರಿ ಹೋದ್ಲು ನೋಡ್ರಿ, ಡ್ಯೂಟಿಗೆ ಹೋದ್ಲ. ಮಗ ಇನ್ನೂ ಏಳುವಲ್ನಾಗ್ಯಾನ, ಆರಾಮ್ ಮಲ್ಕೊಂಡಾನ ಇನ್ನೂ. ಕಾಕಾರು ಹೋದ್ರು. ಕಾಕಾರ ಆ್ಯಸ್ ಯೂಶ್ವಲ್ ಅವ್ರ ಮನೆಗೆ ಹೋಗಿ ಅಲ್ಲೇ ಸ್ನಾನ ಮುಗಿಸ್ಕೊಂಡು ಹೋಗ್ತಾರಂತ. ಇನ್ನೂ ಅವ್ರ ಬಟ್ಟೆ ಗಿಟ್ಟಿ ತೊಗೊಂಡು ಬಂದಿಲ್ಲ ಈ ಕಡೆ. ಸೊ ಹೋದ್ರೆ ನಾನು ಈಗ ನೆಕ್ಸ್ಟ್ ಕೆಲಸ ಮಾಡ್ಕೋಬೇಕು. ಮತ್ತು ನಿಮ್ಗೆ ಹೇಳ್ದ ಹಾಗೆ ಇನ್ನೂ ಏನು ಇಲ್ಲಿ ನಾನು ದಿನಸಿ ಸಾಮಾನು ಏನು ಹಾಕಿಲ್ಲ, ಗ್ರೋಸರಿ ಅದು market ಗೆ ಹೋಗಿ ಬರಬೇಕು, ಎಲ್ಲ ತೊಗೊಂಡು ಬರ್ಬೇಕು A to Z. ಅದಕ್ಕೆ ನೋಡೋಣಂತ ಸ್ನೇಹಿತರೆ, ಹೋಗೋದಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ market ಗೆ. ನೀರು ಕೊಡ್ಲಿನ ಸರ್?
ಹ್ಞೂ.
ಹಾಂ ನೋಡಿರಿ ಫ್ರೆಂಡ್ಸ್, ಮಗ ಎದ್ದ, ಫ್ರೆಶ್ ಅಪ್ ಆದ, ಮುಖ ತಕ್ಕೊಂಡ, ಬ್ರಷ್ ಮಾಡ್ದ.
ಒಂದು
ಹಾಂ, ನಾಷ್ಟ
ಆತು.
ನಾಷ್ಟ ಆತು. ಟೊಮೆಟೊ ರೈಸ್ ಇಷ್ಟ ಆತು ಅವನಿಗೆ. ಆ್ಯಕ್ಚುಲಿ ಹಂಗೆ ರೈಸ್ ಐಟಮ್ ತಿನ್ನಂಗಿಲ್ಲ, ಆದ್ರೆ ಸಿಂಪಲ್ ಆಗಿತ್ತು, ಚಲೋ ಅನ್ನಿಸ್ತಾವಲ್ಲ.
ಹ್ಞೂ.
ಹಾಂ, ಟೇಸ್ಟ್ ಆಗಿತ್ತು.
ಮಸಾಲೆ ಹಾಕ್ಬೇಡ.
ಹಾಂ, ಜಾಸ್ತಿ ಮಸಾಲ ಇಷ್ಟಪಡಂಗಿಲ್ಲ ಅವ. ಇಲ್ಲೇನು ಇರಲೇ ಇಲ್ಲಲ್ಲ, ಸಿಂಪಲ್ಲಾಗಿ ಮಾಡಿದ್ದೆ. ಸಿಮಿ ಹತ್ತತ್ತು ತಿಂದ. ಈಗ ನಾನು ಅವನ ಜೊತೆನೇ ತಿಂದೆ. ಈಗ ಮನೆಗೆ ಹೊಂಟಾನ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಇವತ್ತು ಮುಹೂರ್ತ ಆಯ್ತು ಅಂತ ಹೇಳಿದ್ರಲ್ಲ, ನಿನ್ನೆ ಬಂದ, ನೀನು ಮುಹೂರ್ತ ಇರಲಿಲ್ಲ.
ಇವತ್ತೊಂದಿನ ಇರು, ಇವತ್ತೊಂದಿನ ಇರು, ಗಂಟು ಬಿದ್ದಿದ್ದ ನಿನ್ನೆ. ಬೇಡಪ್ಪ ನಡಿ ಕಾವಕ್ಕಾಗಿ, ಇವತ್ತು ಸ್ವಲ್ಪ ಟೈಮ್ ಐತೆ ಅಂತ ನಿನ್ನೆ ಸಂಡೇ ಅಲ್ರಿ, ಅದಕ್ಕೆ ಬಂದ್ವಿ. ಈಗ ಮನೆಗೆ ಹೊಂಟಾನ ಮಗ. ತಂಗಿ ಕಾಲ್ ಮಾಡ್ಯಾಳ.
ಆಮೇಲೆ ಬರ್ತೀನಿ,
ಹಾಂ, ಹೋಬಾ. ಹಾಂ, ತೊಗೊಂಡೆ ಅದನ್ನು.
ಸೀನ್ ನೋಡಿ ಬರ್ತೀನಿ, ಸೀನ್ ಪಿಕ್ಚರ್ ನೋಡಿ ಬರ್ತೀನಿ.
ಹ್ಞೂ, ಹೋಬಾ ಹೋಬಾ.
ಸ್ನೇಹಿತರೆ, ಮಗ ಅಂತೂ ಹೋದ ಮನೆಗೆ, ಮತ್ತು ವಾಪಸ್ ಬರ್ತೀನಿ ಅಂದಾನ. ಅವ ಹಂಗೆ ಅಡ್ಡಾಡ್ಕೊತ ಇರ್ತಾನೆ ಬಿಡ್ರಿ ಇನ್ನು ಆ ಮನೆಗೆ ಈ ಮನೆಗೆ. ಅದ್ರಾಗ ಈಗ ವೆಕೇಷನ್ ಬೇರೆ ಐತಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಈಗ ನಾ ಏನು ಮಾಡಕತ್ತೀನಪ್ಪ ಅಂದ್ರೆ, ಇದು ಬೆಡ್ಶೀಟ್ ರೀ. ನೋಡ್ರಿ ಎಲ್ಲ ಹರಿದೈತಿ, ನಿಮ್ಗೆ ಗೊತ್ತನ ಐತಿ ಬೆಡ್ಶೀಟ್ ಹರಿದೈತಿ. ನನಗೀಗ ಅಡುಗೆ ಮನ್ಯಾಗ ಗ್ಯಾಸಿನ ಕಟ್ಟಿ ಮ್ಯಾಗದು ಬಳ್ಸಕ್ಕೆ ಅರ್ಬಿ ಬೇಕಲ್ಲ, ನಮ್ಮ ಕಡೆ ಮಸೀದ್ ಅರ್ಬಿ ಅಂತ ಕರಿತೀವಿ, ಕರೆಯೋರು ಕಿಚನ್ ಟವಲ್ಸ್ ಅಂತ ಕರೀತಾರೆ. ಸೊ ಅದಕ್ಕಾಗಿ ನನಗೆ ಬಟ್ಟೆ ಬೇಕಾಗ್ಯಾವ. ಕಾಟನ್ ಬಟ್ಟೆ ಆದ್ರನ ಚಲೋ ಅಲ್ರಿ, ಗ್ರಿಪ್ ಇರ್ತಾವೆ. ಅದಕ್ಕೋಸ್ಕರ ಇದು ಹೆಂಗೂ ಹರಿದು ಹೋಗೈತಿ. ಸೊ ಇದ್ರಾಗ ಕೆಲವೊಂದನ್ನು ನಾನೇನು ಮಾಡ್ತೀನಿ ಅಂದ್ರೆ, ನನಗೆ ಅಡುಗೆ ಮನೆಯೊಳಗೆ ಬಳಸಲಿಕ್ಕೆ ಮಾಡ್ಕೋತೀನಿ. ಸಣ್ಣ ಸಣ್ಣ ಟವಲ್ ಟೈಪ್ ಮಾಡ್ಕೋತೀನಿ, ಸಣ್ಣ ಸಣ್ಣವ. ಸ್ವಲ್ಪ ದೊಡ್ಡ ಸೈಜ್ ಏನಾರು ಸಿಕ್ತಂದ್ರೆ ಅದನ್ನು ನಾನು ಮ್ಯಾಟ್ ಟೈಪ್ ಯೂಸ್ ಮಾಡ್ಬೇಕು ಅಂದ್ಕೊಂಡೇನಿ ಡೋರ್ ಕಡೆ. ಕಾಟನ್ ಆದ್ರೆ ಚಲೋ ಅಲ್ಲ, ಏನಾದರೂ ನೀರು ಬಿದ್ದರೆ ಮಾಡಿದ್ರೆ ಒರ್ಸಾಕು ಚಲೋ ಆಗ್ತೈತಿ. ಒಟ್ಟು ಎಷ್ಟು ಗಟ್ಟಿ ಪಾಟ್ ಏನೈತಲ್ಲ ಅದನ್ನು ತೆಗೆದು ಸಣ್ಣಗೆ ಹಾಸ್ಲಿಕ್ಕೆ ಅದು ಬರ್ತೈತಿ. ಇದು ಸ್ವಲ್ಪ ಇದ್ರೊಳಗೆ ನಾನು ಕಟ್ ಮಾಡ್ಕೋತೀನಿ ನೋಡಿರಿ, ಸಣ್ಣ ಸಣ್ಣ ಪೀಸಾಗಿ ಅಡುಗೆ ಮನ್ಯಾಗ ಯೂಸ್ ಮಾಡೋಕೆ ಮಾಡ್ಕೋತೀನಿ ರೀ. ಈಗ ಸದ್ಯಕ್ಕೆ ಇಲ್ಲೇನೇ ಇಲ್ಲ, ಇಲ್ಲಾಂದ್ರೆ ಈ ಥರದ್ದು ಒಂದಿಷ್ಟು ಸಿಗ್ತಾವ, ಸಾದಾ ಕಟ್ ಮಾಡಿದ್ವ ಸಿಗ್ತಾವ, ಅಂಥವು ಬೇಕಾದ್ರೆ ತರ್ತೀನಿ ಇನ್ನೊಂದೆರಡು. ಈಗ ನನಗೆ ಅಗದಿ ಇಲ್ಲ, ಬಳಸಾಕಿಲ್ಲ. ನಮಗರ ಕೈಗೆ ಒರೆಸ್ಕೊಳಕದು ಬೇಕೇ ಬೇಕು ಅಡುಗೆ ಮನ್ಯಾಗ. ಅದಕ್ಕೆ ಒಂದಿಷ್ಟು ಕಟ್ ಮಾಡಿ ಇಟ್ಕೋಬೇಕಂತ ಹೇಳಿ ಇದು ಹರಿದಿದ್ದು ಬೆಡ್ಶೀಟ್ ಇಟ್ಕೊಂಡು ಕುಂತೇನಿ, ಕಟ್ ಮಾಡ್ತೇನೆ ರೀ ಇದನ್ನು. ಸ್ನೇಹಿತರೆ ನೋಡ್ತಾ ಇರ್ಬೋದು ನೀವು, ಈ ಲೈನ್ ಏನು ಬಂದಿದ್ದಲ್ಲ, ಇದಿಷ್ಟು ಲೈನ್ ನಾನು ತೆಗೆದು ಬಿಡ್ತೀನಿ ರೀ. ಇದ್ರಾಗ ಮಧ್ಯದಲ್ಲಿ ಒಂದಿಷ್ಟು ಹೋಗೈತಿದ್ದು ನನಗೆ. ಆ ಕಡೆ ಏನದಲ್ಲ ಒಂದು ಎರಡು ಮೂರು ಸಣ್ಣ ಸಣ್ಣ ಬಟ್ಟೆ ಸಿಗ್ತಾವೆ ಕಟ್ ಮಾಡಿದ್ರೆ, ಅದಕ್ಕೆ ಇದನ್ನು ಇಷ್ಟು ಕಟ್ ಮಾಡ್ಕೋತೀನಿ ನೋಡ್ರಿ ನಾನು ಇಷ್ಟು. ಈ ಕಡೆ ಪಾಟ್ ಏನೈತಿ ಇನ್ನೂ ಸ್ವಲ್ಪ ಗಟ್ಟಿ ಐತಿ ಇದು, ಇದನ್ನು ಸಪ್ರೇಟ್ ತೆಗಿತೀನಿ. ಇದನ್ನು ಸಪ್ರೇಟ್ ತೆಗೆದು ಹರಿದಿದ್ದನ್ನು ಸಪ್ರೇಟ್ ಮಾಡಿಬಿಡ್ತೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ಇದನ್ನು ಸಪ್ರೇಟಾಗಿ ಕಟ್ ಮಾಡಿ ತೆಗೆದೆ. ಇಲ್ಲಿ ನೋಡಿರಿ, ಇಲ್ಲಿವರೆಗೇನು ಇದು ಹರಿದೈತಿ, ಇಲ್ಲಿವರೆಗೆ ಹರಿದೈತಿ. ಆದರೂ ನಾನು ಇಲ್ಲಿವರೆಗೆ ತೆಗಿಬೇಕಂತ ಮಾಡೀನಿ ಇದನ್ನು. ಇದನ್ನೀಗ ಕಟ್ ಮಾಡಿ ತೆಗಿತೀನಿ ನೋಡಿರಿ. ನೋಡಿರಿ ಸ್ನೇಹಿತರೆ, ಕಟ್ ಮಾಡಿದೆ ಇದನ್ನು ನಾನು. ಸ್ನೇಹಿತರೆ ನೋಡಿರಿ, ಇದಿಷ್ಟು ಹರಿದಿತ್ತಲ್ಲ ನಡಕ್ಕೆ, ಇದೆಲ್ಲ ತೆಗೆದುಬಿಟ್ಟೆ ನೋಡಿರಿ. ಇದಿಷ್ಟು ಹರಿದಿದ್ದನ್ನು ತೆಗೆದುಬಿಟ್ಟೆ. ಇದು ಏನು ವೇಸ್ಟ್ ಆಗಂಗಿಲ್ಲ. ಇದು ಏನಾರ ಸ್ವಲ್ಪ ನನಗಲ್ಲೇ ಹೊರಗಡೆ ಗ್ರಿಲ್ ಅದು ಧೂಳು ಭಾಳ ಆಗಿರ್ತೈತಿ, ಇದನ್ನು ಯೂಸ್ ಮಾಡ್ಕೋಬೋದು ನಾವು ಒರ್ಸಾಕ. ಮತ್ತು ಇದ್ರ ಜೊತೆಗೆ ಆ ಕಡೆ ಈ ಕಡೆ ಸ್ವಲ್ಪ ಗಟ್ಟಿ ಪಾಟ್ ಇತ್ತು, ಅದನ್ನು ಕೂಡ ಸಣ್ಣ ಸಣ್ಣದು ನೋಡ್ರಿ ಬಟ್ಟೆ ಮಾಡ್ಕೊಂಡೆ ನಾನು. ಎದಕ್ಕಾರ ನಮಗೆ ಯೂಸ್ ಆಗೇ ಆಕೈತಿ, ಎಷ್ಟು ಅರ್ಬಿ ಇದ್ರೂ ಸಾಲಂಗಿಲ್ಲ ನಮ್ಗೆ. ನೋಡಿರಿ ಆ ಕಡೆ ಈ ಕಡೆ ಇದ್ದ ಇದು ಎರಡು ಸಣ್ಣ ಸಿಕ್ಕು ನೋಡ್ರಿ ನನಗೆ. ಅವು ಗಟ್ಟಿ ಇದ್ದಿದ್ದು ಅವನು ಕೂಡ ಕಟ್ ಮಾಡೀನಿ, ಕಟ್ ಮಾಡಿ ಇಟ್ಕೊಂಡೀನಿ ಇವೆರಡು. ಮತ್ತು ಈ ಕಡೆದೇನು ಫುಲ್ ಪಾರ್ಟ್ ತೆಗ್ದಿದ್ದೆ ನಾನು ಈ ಸೈಡದ್ದು. ಇದ್ರಾಗ ನೋಡ್ರಿ ಒಂದು ಮೂರರ ಆಗ್ತಾವ್ರಿ, ಇದ್ರಾಗ ಸ್ವಲ್ಪ ದೊಡ್ಡ ಮಾಡ್ಕೋತೀನಿ, ಒಂದು ಮೂರರ ಆಗ್ತಾವ ನೋಡ್ತೀನಿ ರೀ. ಫೋಲ್ಡ್ ಮಾಡಿ ನೋಡಿ ಕಟ್ ಮಾಡ್ತೀನಿ ಸ್ನೇಹಿತರೆ.
ಸ್ನೇಹಿತರೆ ನೋಡ್ರಿ, ಅದು ಒಂದು ಸೈಡ್ ಪಾರ್ಟ್ ಒಳಗಿಂದ ಇವೆರಡಂತೂ ಸ್ಮಾಲ್ ಆಗ್ಯಾವ, ತೋರಿಸಿದೆ ನಿಮ್ಗೆ. ಇದು ಒಂದು ಮತ್ತು ಇದು ಒಂದು, ಇವೆರಡು ಸ್ಮಾಲ್ ಆಗಿ ತೋರಿಸಿದೆ. ಇದು ಒಂದು ಸೈಡ್ ಅದ್ರೊಳಗೆ ನೋಡ್ರಿ, ಇವು ದೊಡ್ಡ ಈ ಸೈಜಿನ ಒಂದು ಮೂರು ಅದು ನೋಡ್ರಿ ಟವಲ. ಸೊ ನಮ್ಗೆ ಅಡುಗೆ ಮನೆಯೊಳಗೆ ಆರಾಮಾಗಿ ಅದ್ರ ಕಾಟನ್ ಆದ್ರೆ ಚಲೋ ಅಲ್ರಿ, ಹಿಂಗಾಗಿ ಕಟ್ ಮಾಡ್ಕೊಂಬಿಟ್ಟೆ ನಾನು. ಹೆಂಗೋ ಹರಿದಿತ್ತಿದೆ, ವೇಸ್ಟ್ ಅಲ್ಲ, ಬೆಡ್ಶೀಟ್ ಮಾಡೋಕ್ಕಂತೂ ಬರೋಂಗಿಲ್ಲ. ಅದಕ್ಕೋಸ್ಕರ ನೋಡ್ರಿ ಒಂದು ಮೂರು ದೊಡ್ಡ ಅದವು ಇವ, ಒಂದೆರಡು ಸಣ್ಣ ಅದವು, ಪರವಾಗಿಲ್ಲ. ನಮಗೇನೈತಿ ಇದು ಅಗದಿ ಚೋಟ ಅಂತೂ ರೊಟ್ಟಿಗೆ ನೀರು ಹಚ್ಚಾಕೆ ಬರ್ತೈತಿ ಇದು ರೊಟ್ಟಿ ಮಾಡಕತ್ರ. ಸೊ ಇವಿಷ್ಟಂತೂ ಅದು ನೋಡ್ರಿ. ಇನ್ನೇನೈತಿ ಇದ್ರೊಳಗೆ ಏನಾಗ್ತೈತಿ ನೋಡ್ತೀನಿ, ಒಂದೆರಡು ಆದ್ರೂ ಮಾಡ್ತೀನಿ, ಇಲ್ಲ ಚೌಕಾಗ ಒಂದೇ ಸಿಕ್ಕರೆ ಒಂದೇ ಇಟ್ಕೊತೀನಿ, ನೋಡೋಣ ಹೆಂಗೈತಿ. ಸ್ನೇಹಿತರೆ, ಇದು ಚೌಕಿಗೆ ಚಲೋ ಐತಿ, ಏನಾದರೂ ಒಣಗಿ ಹಾಕಕ್ಕೆ ಮಾಡಕ್ಕೆ, ಈಗ ಅಕ್ಕಿ ಗಿಕ್ಕಿ ತೊಳೆದಾಗ ಮಾಡಿದಾಗ ಒಣಗಿ ಹಾಕಕ್ಕೆ ಚಲೋ ಐತ್ರಿ ಇದು ಚೌಕಾಗೆ. ಇದನ್ನೇನು ಕಟ್ ಮಾಡಂಗಿಲ್ಲ ನಾನು, ಒಂಚೂರು ಇಲ್ಲೇ ಸೌದೈತಿ, ಬಟ್ ಪರವಾಗಿಲ್ಲ ಇರಲಿ, ಇನ್ನೊಂದಿಷ್ಟು ದಿನ ಬಾಳಕಿ ಬರ್ತೈತಿ. ಇದಿಷ್ಟು ಚೌಕಾಗೆ ಒಂದೇ ಇರಲಿ ನೋಡ್ರಿ. ಇದು ಸಣ್ಣ ಪುಟ್ಟ ಹಾಸಕ್ಕೂ ಬರ್ತೈತಿ, ಮತ್ತು ಏನಾರ ಒಣಗಿ ಹಾಕಕ್ಕೂ ಬರ್ತೈತಿ. ಈಗ ಸಂಡಿಗೆ ಹಪ್ಪಳ ಇಂಥವೇನಾರ ಒಣಗಿ ಹಾಕಕ್ಕೂ ಬರ್ತೈತಿ. ಇದನ್ನ ಏನು ಮಾಡ್ತೀನಿ ನಾನು, ಇಷ್ಟ ಇದನ್ನ ದಂಡಿ ಮಡಿಚಿ ಹೊಲಿದು ಬಿಡ್ತೀನಿ, ಇಲ್ಲಾಂದರೆ ಇದು ಕಿತ್ಕೊಂತ ಹೋಗ್ಬಿಡ್ತೈತೆ ರೀ. ಇದು ಫುಲ್ ಇಲ್ಲೆಲ್ಲ ಕಿತ್ತು ಬಿಡ್ತೈತಿ. ಈಗ ಮಷೀನ್ ಅಂತೂ ಇಲ್ಲ, ಬಟ್ ಕೈಲೇನ ಇಷ್ಟ ಮಡಿಚಿ ಫೋಲ್ಡ್ ಮಾಡಿದನ ಒಂದು ಸ್ವಲ್ಪ ಹೊಲಿಗೆ ಹಾಕಿಬಿಟ್ನಿ ಅಂದ್ರೆ ಈ ಕಾರ್ನರಿಗೆ ಬಾರ್ಡ್ರಿಗೆ ದಂಡಿ ಹೊಲ್ಕೊಂಡೆ ಅಂದ್ರೆ ಸಣ್ಣ ಪುಟ್ಟ ಹಾಸಕ್ಕೆ ಗಟ್ಟಿಮುಟ್ಟ ಐತಿನ್ನ ಇರಲಿ ರೀ. ಈಗ ನಮ್ಮ ತನು ಗಿನ್ನು ಬಂದಾಗ ಹೊಚ್ಚಾಕ ಮಾಡಕ್ಕೂ ಬರ್ತೈತಿ, ಗಟ್ಟೈತಿ. ಮೊದಲ ದಂಡಿ ಹೊಲಿದು ಬಿಡ್ತೀನಿ ರೀ, ಅಂದ್ರೆ ಇದು ಪೂರ ಆಗ್ಬಿಡ್ತೈತಿ ಕೆಲಸ, ಮತ್ತು ಇಟ್ಟನಂದ್ರೆ ಹಂಗೆ ಉಳಿತೈತಿ. ಇಲ್ಲಂದ್ರೆ ಏನೈತಿ ರೀ, ಇದು ಎಲ್ಲ ದಾರ ಬಿಚ್ಕೊಂತ ಬಂದುಬಿಡ್ತೈತಿ. ಅದಕ್ಕೆ ಬೇಡ, ಇದನ್ನೊಂದು ಸ್ವಲ್ಪ ಮಡಿಚಿ ಹೊಲಿದು ಬಿಡ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಈ ರೀತಿ ಹೊಲಿಗೆ ಹಾಕ್ಕೊಂಡೇನಿ, ಕೈಯಿಂದನ ಹೊಲಿಗೆ ಹಾಕಿ ಒಂದು ಚೌಕಿಗೆ ಒಂದು ಬೆಡ್ಶೀಟ್ ಟೈಪ್ ಆಗೈತಿದೆ. ಸಣ್ಣ ಪುಟ್ಟದಕ್ಕೆಲ್ಲ ಹಾಸಕ್ಕೆ ಬರ್ತಾವೆ, ನಮ್ಮ ತನುಗದು ಹಾಸ್ಬೋದು, ಹಚ್ಬೋದು. ಆಮೇಲೆ ಏನೈತಿ, ಏನಾದರೂ ಒಣಗಿ ಹಾಕಿದ್ರೆ ಮಾಡಿದ್ರೆ ಹಾಸ್ಲಿಕ್ಕೂ ಬರ್ತೈತಿ. ಅದಕ್ಕೆ ಇದನ್ನೇನು ನಾನು ಕಟ್ ಮಾಡಲಿಲ್ಲ, ಹೇಳಿದೆ ನಿಮ್ಗೆ. ಸೊ ಇವೊಂದಿಷ್ಟು ಸಿಕ್ಕಾವು, ಇವನ್ನ ಎತ್ತಿಟ್ಕೊತೀನಿ. ಸೊ ಇಷ್ಟು ನೋಡ್ರಿ ಕೆಲಸ ಅಂತೂ ಎಲ್ಲ ಇವನ್ ತೊಳೆವೆಲ್ಲ ಹೊರಗಿಟ್ಟೀನಿ, ಇಲ್ಲೆಲ್ಲ ಇದ್ವಲ್ಲ ಎಲ್ಲ ತೊಳೆಯವು. ಸ್ನೇಹಿತರೆ ನೋಡ್ರಿ, ಇಲ್ಲೆಲ್ಲ ತೊಳೆಯವಿದ್ವಲ್ಲ ಅವನ್ನೆಲ್ಲ ಹೊರಗೆ ಇಟ್ಕೊಂಡೀನಿ. ಈಗ ಅವಿಷ್ಟು ತೊಳ್ಕೊಂಬಿಡ್ತೀನಿ. ತೊಳ್ಕೊಂಡ್ರೆ ಅಂದ್ರೆ ನನಗೆ ದಿನಸಿ ತಂದ್ರೆ ಹಾಕಕ್ಕೆ ಬೇಕು ಅವಿಷ್ಟು, ಹೀಗಾಗಿ ಎಲ್ಲನೂ ಹೊರಗೆ ಎತ್ತಿಟ್ಕೊಂಡೇನಿ. ಅವೆಲ್ಲ ತೊಳ್ಕೊಂಬರ್ತೇನೆ ನೋಡ್ರಿ. ಇದನ್ನು ಕೂಡ ಒಂದು ಸ್ವಲ್ಪ ಹಿಂಗೆ ಸರ್ಸಿದ್ನಿ ಅಂದ್ರೆ ಕುಡಿಯೋ ನೀರಿನ ಸಪ್ರೇಟ್ ಆಗಿಬಿಡ್ತಾವೆ. ಮತ್ತು ಇವು ಹೊಸವೆರಡು ಇದ್ದುವು. ಈಗ ನನಗೆ ಹಿಟ್ಟು ನಾದಕ್ಕದು ಬೇಕು, ಚಪಾತಿ ಹಿಟ್ಟದು ಕಲ್ಸಕ್ಕೆ, ಯಾವುದೇ ಹಿಟ್ಟು ಕಲ್ಸಕ್ಕಾದ್ರೂ ಚಲೋ ಆಗ್ತಾವೆ ಬುಟ್ಟಿ ಇವು. ನಂದು ಹಳೇದಿತ್ತು, ಅಲ್ಲೇ ತಂಗಿ ಮನ್ಯಾಗ ಬಿಟ್ಟು ಬಂದೆ. ಒಯ್ ಅಂದ್ಲಕ್ಕೆಲ್ಲ ಬ್ಯಾಡ ತಗೋ, ನಾ ಹೊಸ ತೊಗೊಂಡೇನಿ, ಇರಲಿ ತಗೋ ಇದು ಅಂಥೇಳಿ ಅಲ್ಲೇ ಬಿಟ್ಟು ಬಂದೀನಿ. ಸೊ ಇದೊಂದಿಷ್ಟು ನೋಡ್ರಿ. ಪೂಜೆ ನೋಡ್ರಿ ಎಷ್ಟು ಚಂದ ಹೂ ಇದ್ರ ಲಕ್ಷಣನ ಲಕ್ಷಣ ಪೂಜಾ. ಸೊ ಚಂದ ಕಾಣಿಸಾಕತೈತಿ. ಮತ್ತು ಇನ್ನೂ ಕೂಡ ಕರ್ಟನ್ ಹಾಕಿಸ್ಬೇಕು ಸ್ನೇಹಿತರೆ. ನಾನು ಇನ್ನೂ ಕರ್ಟನ್ ಕೆಲಸ ಬಾಕಿ ಐತಿ, ಎಲ್ಲ ಕಡೆನೂ ಕರ್ಟನ್ಸ್ ಬರಬೇಕು. ಸೊ ನೋಡಿರಿ, ಇವು ಸದ್ಯಕ್ಕೆ ಇಲ್ಲೇ ಇಟ್ಟೀನಿ. ಈಗ ಒಂದು ಟ್ರೇ ಐತದ ತಿಕ್ಕ ತೊಗೊಂಡೇನಿ, ಅದನ್ನು ತೊಳೆದು ಬಂದಮೇಲೆ ಆ ಟ್ರೇ ಇಟ್ಕೊಂಡು ಅದ್ರೊಳಗೆ ಇವನ್ನ ಇಟ್ಕೋತೀನಿ ನೀಟಾಗಿ. ಇದು ಬಾಂಡೆ ಸ್ಟ್ಯಾಂಡ್ ಒಂದು ಸೆಟ್ ಆಗೈತೆ ನೋಡ್ರಿ, ಇದೊಂದು ಸೆಟ್ ಆಗೈತಿ, ನೋಡ್ತಾ ಇರ್ಬೋದು.
ಮಮ್ಮಿ.
Welcome back friends. ನೋಡ್ರಿ, ಎಲ್ಲ ಕೆಲಸ ಮುಗೀತು. ನಾನು ಎಲ್ಲ ಬಾಂಡೆ ಎಲ್ಲ ತೊಳೆದೆ, ತೋರಿಸ್ಬರಬೋದು. ರ್ಯಾಕ್ ಆನ್ ಮಾಡಿ ಈ ಕಡೆ ರ್ಯಾಕ್ನಾಗ ಇಟ್ಟು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಇಷ್ಟೆಲ್ಲ ತೊಳೆದು ಮಮ್ಮಿ ಎಲ್ಲ ಹೊಂದಿಸ್ಯಾರಿ.
ಅವೆಲ್ಲ ಸ್ವಚ್ಛಗೆ ವಾಶ್ ಮಾಡಿಕೊಂಡು ನಂತರದಲ್ಲಿ ಏನು ಮಾಡಿದೆಪ್ಪ ಅಂತಂದ್ರೆ, ಅದೊಂದು ಸ್ವಲ್ಪ ಬೆಡ್ಶೀಟ್ ಎಲ್ಲ ನೋಡಿದ್ರಿ ನೀವು, ಅದನ್ನೆಲ್ಲ ಕಟ್ ಮಾಡಿ ಅದನ್ನು ಹೊಲದು ಇವೆಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಅವನ್ನೆಲ್ಲ ದಬ್ಬ ಹಾಕಿನಿ ಎಲ್ಲನೂ ನೀಟಾಗಿ ಇದಾಗಲಿ ಅಂಥೇಳಿ, ಅಂದ್ರೆ ನೀರೆಲ್ಲ ಡ್ರೈ ಆಗಲಿ ಅಂಥೇಳಿ. ಆನಂತರ ಏನೈತಿ, ಬೆಳಗ್ಗೆನ ಟೊಮೆಟೊ ರೈಸ್ ಅಂತೂ ಮಾಡಿದ್ದೆ ಗೊತ್ತೈತಿ. ಮಗ ಮನೆಗೆ ಹೋಗಿ ಬಂದ, ಮನೆಗೆ ಹೋಗಿದ್ದ ಅವನ ನೋಡಿದ್ರಿ ನೀವು. ಸೊ ಆಮೇಲೆ ಮತ್ತೆ ರಿಟರ್ನ್ ಬಂದ. ಬರುವಾಗ ತತ್ತಿ ತೊಗೊಂಡು ಬಂದಾನು. ಸೊ ನೋಡ್ರಿ, ಬಾಯ್ಲ್ ಮಾಡಿ ಈ ಥರ ಇಷ್ಟ ಅವನಿಗೆ, ಉಪ್ಪು ಖಾರ ಹಾಕಿದ್ರೆ. ಸೊ ಈ ಥರ ಮಾಡೀನಿ, ಅವಂಗ ನನಗೆ ಕೂಡ ಮಾಡೀನಿ. ಮತ್ತು ರೈಸ್ ಇತ್ತಲ್ಲ ಹೆಂಗೋ ಅದನ್ನ ಅದ್ರ ಮೇಲೆ ಬಿಟ್ವಿ. ಇದೊಂಚೂರು ರೈಸ್ ಸಾಕು, ಅದ್ರ ಜೊತೆ ಎಗ್ ಮಾಡ್ಕೊಂಡೇವಿ. ಬೇರೆ ಮತ್ತೇನು ಚಪಾತಿ ಅದು ಏನು ಮಾಡೋಕೆ ಹೋಗ್ಲಿಲ್ಲ ನಾವು, ಇಬ್ಬರೆಲ್ಲ ನಡೀತದ ಅಂತಂದು ಇಷ್ಟ ಮಾಡ್ಕೊಂಡೆ ನೋಡ್ರಿ ಊಟಕ್ಕೆ. ಬರ್ರಿ ಊಟ ಮಾಡೋಣಂತ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣಂತ. ಚಟ್ನಿ, ಉಪ್ಪಿನಕಾಯಿ, ಹಾಗೇನ tomato rice, boiled egg. So ನೋಡ್ರಿ, ಮಗ ನಾನು, ಮಗಳು ಸ್ಕೂಲಿಗೆ ಹೋಗ್ಯಾಳ, ಇನ್ನೂ ಬಂದಿಲ್ಲಕಿ. ನೋಡ್ಬೇಕೇನು ಹಾಫ್ ಡೇ ಬರ್ತಾಳೋ ಏನು ಮಾಡ್ತಾಳೋ. ಬಿಸಿಲಿಗೆ ಬರಾಕ ಬೇಜಾರು ಮಾಡ್ಕೋತಾಳೆ, ಯಾಕಂದ್ರೆ ದೂರ ಆಗತ್ತೆ, ಬಿಸಿಲು ಸಿಕ್ಕಾಪಟ್ಟೆ ಐತಿ. ಏನು ಮಾಡ್ತಾಳೆ ನೋಡೋಣ ನನ್ನ ಸ್ನೇಹಿತರೆ. ಆಕೆಲ್ಲ ಬರ್ತೀನಂತ ಹೇಳೋಗಾಳ ನಿನ್ನೆ, ನೋಡ್ಬೇಕು. ಸರಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ಸಿಗ್ತೀವಂತ. ಸ್ನೇಹಿತರೆ, ಇವು ನೋಡ್ರಿ, ಗೃಹ ಪ್ರವೇಶ ಟೈಮ್ ಒಳಗೆ ಕೆಲವೊಂದು ಪೂಜಾಕ್ಕೆಲ್ಲ ಬಳಸಿದಂಥ ಅಕ್ಕಿಗಳಿವು. ಅಂದ್ರೆ ಭಟ್ರಿಗೆಲ್ಲ ಕೊಡೋದೆಲ್ಲ ಅವ್ರಿಗೇನ ಕೊಟ್ಟೆ ಆಯಿತು. ಈಗೇನು ನಾವು ಒಳಗೆ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿರ್ತೀವಲ್ಲ, ಅಲ್ಲೇ ಲಕ್ಷ್ಮೀ ಕಳ್ಸದ ಕೆಳಗೆಲ್ಲ ಹಾಕಿರ್ತೀವಿ ಅಕ್ಕಿ ಕಾಳು. ಇವು ಅಕ್ಕಿ ಅವನ್ನ ಎತ್ತಿಟ್ಟಿದ್ದು ಹಂಗೆ ಐತೆ ನೋಡ್ರಿ. ಅಂದ್ರೆ ಹೂವು ಅದು ಎಲ್ಲನೂ ಮಿಕ್ಸ್ ಆಗಿದ್ದೈತಿ.
ಸ್ವಚ್ಛ ಮಾಡಿರ್ಲೇನೇ ಇಲ್ಲ, ಹಂಗೆ ಇಟ್ಟಿದ್ದಿತ್ತು. ಸೊ ನಾನು ಇವತ್ತು ಅದನ್ನು ಸ್ವಚ್ಛ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ಇದನ್ನು ಅಕ್ಕಿ ಹಾಕಿದ್ರೆ ಆಯ್ತು ಅಂಥೇಳಿ ಹಸನ್ ಮಾಡಿ ಇಟ್ಕೊಂಡ್ರೆ ಇದನ್ನ ರಾತ್ರಿ ಅನ್ನ ಮಾಡ್ಕೋಕೆ ಬರ್ತೈತೆ ಅಂಥೇಳಿ ಸ್ವಚ್ಛ ಮಾಡಕತ್ತೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ಯಾಕಂದ್ರೆ ಅವನ್ನ ಚೆಲ್ಲಾಕು ಬರೋಂಗಿಲ್ಲ, ಚೆಲ್ಲಾಕ ಏನೂ ಆಗೇನೂ ಇಲ್ಲ ಸ್ನೇಹಿತರೆ. ಇವು ಚಲೋನ ಅದಾವ, ಸ್ವಲ್ಪ ಹೂವಿನ ಪಕಳಿ ಅದು ಎಲ್ಲನೂ ಅದಾವ ಅಷ್ಟೇ. ಅದು ಬಿಟ್ಟರೆ ಏನೂ ಆಗಿಲ್ಲ. ಆರಿಸಿ ಊಟಕ್ಕೆ ಬಳಸ್ಬೋದು. ಅದನ್ನ ಸ್ವಚ್ಛ ಮಾಡ್ತಾಯಿದ್ದೆ ನೋಡಿರಿ. ತನು ತನು ಓಯ್ ಗುಂಡು,
ಏ ನೋಡಲ್ಲ ಅತ್ತೆ ಅದ್ರಾಗ ಬಂದೆ.
ಮೊಬೈಲ್ ಸಿಕ್ಕೈತಿ, ಎಲ್ಲಿ ನೋಡ್ತಾಳ ಆಕಿ?
ಹಾಯ್ ಮಾಡ ನೋಡಲ್ಲ ತನ್ನ, ಹಾಯ್ ಮಾಡ ನೋಡಲ್ಲ, ಹಾಯ್ ಮಾಡು.
ಮಾಡೋದಿಲ್ಲ ಆಕಿ. ಮಾಡಮ್ಮ, ಹಾಯ್ ಮಾಡು ಬಂಗಾರ. ಹಾಯ್ ಗುಂಡು.
ಹಾಯ್
ತನು ಬಂದಾಳ, ಅವ್ವ ಬಂದಾಳ.
ಹಾಯ್.
ಚಸ್ಮಾ ಬಿಟ್ಟು ಅಡ್ಡಾಡತ್ತಾರ ನೋಡ್ರಿ. ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಭಾಳ ದಿವಸ ಆಗಿಲ್ಲ, ಚಸ್ಮಾ ಬಿಟ್ಟು ಬಂದಾರ.
ನಾಳೆ ಬುಧವಾರ ಹೋಗಿ ತೊಗೊಂಬರ್ಬೇಕು ಚಸ್ಮಾ, ಅಲ್ಲೇ ಕೊಡ್ತಾರಂತ ರೊಕ್ಕ ಕೊಟ್ರ.
ಓಯ್ ಗುಂಡು, ಸಂಜೆ 6 ಆದರೂ ಬಿಸಿಲು ನೋಡ್ರಿ ಹೆಂಗೈತಿ. ಬಿಸಿಲು ನೋಡಿದ್ರೆ ಟೈಮ್ ಆಗಿದ್ದ ಗೊತ್ತಾಗಂಗಿಲ್ಲ,
ಅಂದ್ರೂ ಇಲ್ಲೊಂದ್ ಸ್ವಲ್ಪ ಕಡಿಮೆ ಅನ್ನಿಸ್ತತಿ, ಬೆನ್ಕೊಟ್ಯಾಗ ಬಾಳ್ವಾ.
ಭಾಳ ಐತಿ. ಆ ಕಡೆ ಯಾವಾಗಿದ್ರು ಜಾಸ್ತಿನ ಅಲ್ಲ.
ಈಗ ಬರುವಾಗ ಇನ್ನೊಂದು 15 ದಿನ ಉಳಿತಕಿ ಮದ್ವೆ ಬರುವಾಕಿನ ಈಗ ಜ್ಯೋತಿ.
ಹ್ಞೂ, 10 ದಿನ ಇದ್ದ ಬರ್ತಾವಂತ. ಅವ್ವ ಬಂದಿದ್ಲು, ಸ್ವಲ್ಪ ಹೊತ್ತು ಕುಂತ್ಲು ರೀ. ಬಂದು ಸಂಜೆ ಮುಂದೆ ಮತ್ತೆ ಹೋದ್ಲಕ್ಕಿ. ಆದ್ರೆ ತನು ನಾವು ಅಲ್ಲೇ ನಾ ಇಲ್ಲೇ ಇರ್ತೀನಿ ಅಂತ ಹೇಳಿ ಉಳ್ಕೊಂಡ್ಲ. ಮತ್ತು ಕಾವೇರಿ ಬಂದ್ಲು. ಮತ್ತು ಸಾಯಂಕಾಲದ ಇರ್ತದಲ್ಲ ರುಟೀನ, ಕಸ ದೀಪ ಎಲ್ಲ ಆಯಿತು, ಚಹಾ ಕುಡಿದ್ವಿ. ನಂತರ ಇನ್ನು ಅಡುಗೆ ಆಗಬೇಕು, 7:30 ಆಗ್ತಾ ಬಂದೈತಿ. ನಮ್ಮ ಮನೆ ಪಕ್ಕ ಇನ್ನು ದುರ್ಗಾ ಪುಟಾಣಿ ಗುಡಿ ಐತಲ್ಲ ದುರ್ಗಾದೇವಿದ, ಅವ್ರ ಮಗ ಸಂತೋಷ್ ಅಂತೇಳಿ ಕ್ಯಾರಮ್ ಬೋರ್ಡ್ ಆಡಂಬ ಅಕ್ಕ ಅಂಥೇಳಿ ಬೋರ್ಡ್ ತಂದ ನೋಡ್ರಿ, ಕ್ಯಾರಮ್ ಬೋರ್ಡ್ ಆಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಇವತ್ತಿನ ದಿನ ಅಂದ್ರೆ ಸೋಮವಾರದ ದಿನ ಮೊದಲನೇ ದಿನ ಈ ರೀತಿಯಾಗಿ ಎಂಡ್ ಆಯ್ತು ನಮ್ದು ಅವತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಕಂಟಿನ್ಯೂ ತೊಗೊಂಡೆ ನಾ ಬ್ಲಾಗ್ನ.
ಕೊಟ್ಲೆ.
ಹಲೋ ಸ್ನೇಹಿತರೆ, welcome back to the channel. ಅಂದ್ರೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಯದ, ಹೀಗಾಗಿ ಸ್ವಲ್ಪ ಬ್ಲಾಗ್ನು ಅಪ್ಲೋಡ್ ಮಾಡಿದ್ದಿಲ್ಲ ನಾನು, ನಿಮಗೆ ಗೊತ್ತೈತಿ. ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಇವತ್ತು ಸ್ವಲ್ಪ ಸುಧಾರಿಸ್ಕೊಂಡು market ಟಿಗೆ ಹೋಗ್ತಾ ಇದ್ದೀನಿ. ನಾ ಹೇಳ್ದ ಹಾಗೆ ನೀವು ನೋಡಿದ್ರಿ, ಮನೆಗೆ ಬಂದೆ ನಾನು, ಶಿಫ್ಟ್ ಆಗೇನಿ. ಬಟ್ ಮನೆ ಒಳಗೆ ಏನು ಇಲ್ಲನೇ ಇಲ್ಲ, ಅಂದ್ರೆ ದಿನಸಿ ಅದು ಏನು ಇಲ್ಲನೇ ಇಲ್ಲ. ಅದಕ್ಕೋಸ್ಕರ ಈಗ ನಾನು ದಿನಸಿ ಹಾಕಿಸ್ಕೊಂಡ್ರೆ ಆಯ್ತು ಅಂತ market ಟಿಗೆ ಹೊಂಟೇನಿ.
ಇಲ್ಲ, ಆಮ್ಯಾಗ ಉಟ್ಬಿಟ್ರು ಅಪ್ಪನು ಆಮ್ಯಾಗ ಅವ್ರು ಇನ್ನೂ ರೆಡಿ ಆಗಿದ್ದಿಲ್ಲ.
ದಿನಸಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಎಲ್ಲನೂ ತೊಗೊಂಡು ಬರಬೇಕು. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಮತ್ತು ಶ್ವೇತಾನೂ ಜಾಯ್ನ್ ಆಗ್ಯಾಳ ನನ್ನ ಜೊತೆ, ಹೆಲ್ಪ್ ಮಾಡ್ತಾಳೆ ನನಗೆ. ಸೊ ಇಬ್ಬರು ಸೇರಿ market ಟಿಗೆ ಹೋಗಿ ಬರ್ತೇವೆ ನೋಡ್ರಿ. ಬರ್ರಿ, ಏನೆಲ್ಲ ತೊಗೊಳ್ತೇವೆ. ಮತ್ತು ಇನ್ನೊಂದು ಕೂಡ ವಿಶೇಷ ಐತಿ, ಸದ್ಯದ್ರ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಬರ್ರಿ ಸ್ನೇಹಿತರೆ, market ಗೆ ಹೋಗಿ ಬರೋಣ ಅಂತ. ನೋಡಿರಿ, ಶ್ವೇತಾನು ಜಾಯ್ನ್ ಆದ್ಲು ನಮ್ಮ ಜೊತೆಗೆ. ಇಲ್ಲೇ ಕಲ್ಯಾಣ ನಗರ ಅಂದ್ರೆ ನಮ್ಮ ಏರಿಯಾದಿಂದ ಮೇಲೆ ಬರ್ಬೇಕು ಸ್ವಲ್ಪ. ಹೇಳಿದ್ದೀನಿ, ನಮ್ಮ ಏರಿಯಾ ಡೌನಲ್ಲಿ ಐತಿ ಫುಲ್ಲ. ಸೊ ಮೇಲೆ ಹತ್ತು ಬಂದ್ರೆ ನಮ್ಗೆ ಸಿಗ್ತೈತಿ ಕಲ್ಯಾಣ ನಗರ. ಅದ್ರ ಪಕ್ಕನ ರೈಲ್ವೆ ಸ್ಟೇಷನ್ ಕೂಡ ಬರ್ತೈತಿ. ಸೊ ಕಲ್ಯಾಣ ನಗರಲ್ಲೇನ ಅರ್ಣಕ್ಕರ ಮನೆ ಇರೋದು. ಅರ್ಣಕ್ಕರ ಮಗಳ ಶ್ವೇತಾ, ಆಕಿನೂ ಕೂಡ ಕರ್ಕೊಂಡು ನಾವೀಗ market ಕಡೆ ಹೊರಡ್ತಾ ಇದ್ದೀವಿ. ಆದ್ರೆ ಫಸ್ಟ್ ಅಂದ್ರೆ ಫಸ್ಟ್ ನಾವೀಗ ಏನು ಮಾಡಬೇಕಪ್ಪ ಅಂದ್ರೆ ನಮ್ಮ ಧಾರವಾಡದ ಠಾಕೂರ್ ಪೇಡಾನ ಪರ್ಚೇಸ್ ಮಾಡಬೇಕು. ಹೌದು ಸ್ನೇಹಿತರೆ, ಅಥೆಂಟಿಕ್ ಅಂತಲೇ ಹೇಳ್ಬೋದು. ಧಾರವಾಡ ಅಂದ್ರೆ ಪೇಡ, ಪೇಡ ಅಂದ್ರೆ ಬಾಬು ಸಿಂಗ್ ಠಾಕೂರ್ ಪೇಡ. ಸೊ Original peda ಇದು. ಇದು ಬರ್ತೈತಿ ಲೈನ್ ಬಜಾರ್ದಲ್ಲಿ. ಮೇನ್ ಅಂದ್ರೆ ಮೇನ್ ಅವ್ರದ್ದು ಬ್ರಾಂಚ್ ಅಥವಾ ಮನೆ ಅನ್ಬೋದು. ಸೊ ಅಲ್ಲೇ ಅದಕ್ಕೆ ನೋಡ್ರಿ, ಲೈನ್ ಬಜಾರ್ ಹನುಮಪ್ಪನ ದರ್ಶನ ಮಾಡಿಕೊಂಡು ಕೂಡ ನಾವು ಬಂದ್ವಿ ಬಾಬು ಸಿಂಗ್ ಠಾಕೂರ್ ಪೇಡಕ್ಕೆ. ಇಲ್ಲೇನ ಮೇನ್ ಅಂದ್ರೆ ಫಸ್ಟ್ ಇದೆ ನೋಡ್ರಿ ಶಾಪ್. ನಾವಂತೂ ಇಲ್ಲೇ ಕ್ಯೂ ಹಚ್ಚಿ ಕೂಡ ತೊಗೊಂಡಿದ್ದೈತಿ. ನಮ್ದು SLC result ಬಂದಾಗ ಆಗಿರ್ಬೋದು, PUC result ಬಂದಾಗ ಆಗಿರ್ಬೋದು. ಸೊ ಅದೊಂದು ಖುಷಿಗೆ ನಮ್ಮ ಧಾರವಾಡದ ಪೇಡಾನ ನಾವು ಏನು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ, ಹಂಚ್ತಾಯಿದ್ವಿ ಎಲ್ಲರೊಂದಿಗೆ ಸಿಹಿನ. ಆ ಟೈಮ್ನಾಗ ಫುಲ್ ಅಂದ್ರೆ ಫುಲ್ ಪಾಪ್ಯುಲರ್ ಇದು, ಫುಲ್ ಅಂದ್ರೆ ಫುಲ್ ಇದು ಒಂದೇ ಶಾಪಲ್ಲೇ ಸಿಗ್ತಾಯಿತ್ತು. ಅಂದರೆ ಇದು ಮನೆಯೂ ಇಲ್ಲೇ ಐತೆ ಅವ್ರದ್ದು, ಸೊ ಶಾಪು ಇಲ್ಲೇ ಐತಿ. ಕ್ಯೂ ಹಚ್ಚಿ ಕೂಡ ತೊಗೊಳ್ತಾ ಇದ್ವಿ. ಈಗೇನೈತಲ್ಲ, ಕೆಲವೊಂದು ಶಾಪ್ಸಿಗೆಲ್ಲ ಅಲ್ಲಿನ ಇವರು ಸಿಗ್ತೈತಿ. ಕೆಲವೊಂದು ಕಡೆ ಈಗೆಲ್ಲನೂ ಅವ್ರದ್ದೇ ಆದ ಶಾಪ್ನೆಲ್ಲ ಹಾಕ್ಬಿಟ್ಟಾರೆ. ಹಿಂಗಾಗಿ ಸ್ವಲ್ಪ ಅವೈಲಬಿಲಿಟಿ ಜಾಸ್ತಿ ಐತೆ ಅಂತ ಹೇಳ್ಬೋದು. ಈಗ ಮೇನ್ ಮೇನ್ ಏನಂತೀರಿ ನೀವು ಸರ್ಕಲ್ಗಳಲ್ಲಿ ಅಥವಾ ಮೇನ್ ಮೇನ್ ಬಸ್ ಸ್ಟಾಪು ಅಥವಾ ರೈಲ್ವೆ ಸ್ಟೇಷನ್ ಇಂಥಲ್ಲೆಲ್ಲನೂ ಆಲ್ಮೋಸ್ಟ್ ಬಾಬು ಸಿಂಗ್ ಠಾಕೂರ್ ಪೇಡ ಸಿಗ್ತೈತಿ. ಏನಪ್ಪ ಅಂದ್ರೆ ಮೇನ್ ನೀವು ಧಾರವಾಡ ಪೇಡ ಅಂತಂದ್ರೆ ಠಾಕೂರ್ ಪೇಡಾನ ತೊಗೊಳ್ರಿ. ಅದು ಅಥೆಂಟಿಕ್ ಒರಿಜಿನಲ್ ಪೇಡ ನೋಡಿರಿ. ಅದರ ಟೇಸ್ಟ್ ಮುಂದೆ ಯಾವುದೇ ಪೇಡ ಟೇಸ್ಟ್ ಇಲ್ಲ ಅಂತ ಹೇಳ್ಬೋದು. ಅಲ್ಲಿಂದ ಮ್ಯಾದ ರೋಣಿ ಅಂದ್ರೆ ಬಿದಿರು ಬಡಗಿ, ಬಿದಿರ್ದು ನಿಚ್ಚನ್ಕಿ, ಬಿದಿರು ಬುಟ್ಟಿ ಎಲ್ಲನೂ ಮಾಡ್ತಾರೆ. ಆ ಒಂದು ಏರಿಯಾದಿಂದ ಹಾದು ನಾವೀಗ market ಗೆ ಬಂದ್ವಿ. ಬೆಳಗಿನ ಜಾವ ಒಂದು 10, 10:30 ಆಗಿತ್ತು. ಹಿಂಗಾಗಿ ರಶ್ ಏನಿರಲಿಲ್ಲ. ತಮ್ಮ ಏನು ಮಾಡ್ದ ಅಂದ್ರೆ ಕಿರಾಣಿ ಲಿಸ್ಟ್ ತೊಗೊಂಡು ಕಿರಾಣಿ ಶಾಪಿಗೆ ಹೋದ. ನಾವಿಲ್ಲೇ ಮಸಾಲೆ ಐಟಮ್ಸ್ ಅಂದ್ರೆ ಲೇಡೀಸ್ಗೆ ಗೊತ್ತಿರುವಂತಂದ್ರೆ ಇವೆಲ್ಲ ಗಂಡು ಮಕ್ಳಿಗೆ ಹೊಂದಂಗಿಲ್ಲ, ಯಾವ ಮಸಾಲ ಎಷ್ಟೆಷ್ಟು ತೊಗೋಬೇಕು, ಏನು ತೊಗೋಬೇಕು ಅಂತ. ಅದಕ್ಕೋಸ್ಕರ ನಾನು ಮಸಾಲಾನ ಪರ್ಚೇಸ್ ಮಾಡೋಕೆ ಬಂದೆ. ಕಿರಾಣಿದ ಲಿಸ್ಟ್ ಔಟ್ ಮಾಡಿದ್ದೆ ನಾನು, ಯಾವ್ದು ಎಷ್ಟೆಷ್ಟು KG ಅಥವಾ ಎಷ್ಟೆಷ್ಟು ತೊಗೋಬೇಕು ಅನ್ನೋದು. ಸೊ ಆ ಒಂದು ಲಿಸ್ಟ್ ತೊಗೊಂಡು ಕಿರಾಣಿ ಶಾಪಿಗೆ ತಮ್ಮ ಹೋದ. ಮೀನ್ಸ್ ಟೈಮ್ ಸೇವ್ ಆಗ್ತೈತಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಇನ್ನೊಂದು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗೋದೈತೆ ನಾವು, ಅದಕ್ಕೋಸ್ಕರನೇ ನಾವು ಠಾಕೂರ್ ಪೇಡ ಪರ್ಚೇಸ್ ಮಾಡಿದ್ದು. ಯಾಕೆ ಏನನ್ನೋದು ನಿಮಗೆ ಹೋಗ್ತಾ ಗೊತ್ತಾಗ್ತೈತಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ. ನಾನಿಲ್ಲಿ ಹೋಲ್ ಆ್ಯಂಡ್ ಸೋಲ್ ಎಲ್ಲ ಮಸಾಲಾಸ್ ತೊಗೊಂಡೆ, ಬಟ್ ಕ್ವಾಂಟಿಟಿ ಭಾಳ ಕಡಿಮೆ ತೊಗೊಂಡೆ because of budget. ಸ್ವಲ್ಪ ಈಗ ತೊಗೊಂಡ ನಂತರ ಮತ್ತೆ ಖಾಲಿ ಆದಂಗೆ ಆದಂಗೆ ತೊಗೊಳಕ್ಕೆ ಬರ್ತೈತಿ. ಯಾಕಂದ್ರೆ ನಾ ಈಗ ಎಲ್ಲನೂ ಸಂಪೂರ್ಣವಾಗಿ ತೊಗೊಳೋದ್ರಿಂದ ಸ್ವಲ್ಪ ಮ್ಯಾನೇಜ್ ಮಾಡಬೇಕಾಕೈತಿ. ಅದಕ್ಕೋಸ್ಕರ ಸ್ನೇಹಿತರೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಆದ್ರೂ ಕೂಡ ಎಲ್ಲನೂ ತೊಗೊಂಡೆ ನಾನು. ಎಲ್ಲ ಮಸಾಲಾಸನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲನೂ ಬೇಕಾಗ್ತಾವಲ್ಲ, ಅದಕ್ಕೋಸ್ಕರ. ಮತ್ತು ಇಲ್ಲೈತಿ ಎಲ್ಲ ರೀತಿನ ಶಾಂಡ್ಗಿ ಇಟ್ಟಿದ್ರು, ಎಲ್ಲ ಮಸಾಲಾಸ್ ಇತ್ತು, ಸೋಯಾ ಚಂಕ್ಸ್ ಇತ್ತು. ಘಮ ಘಮ ಅನ್ನಕತ್ತೈತಿ ನೋಡ್ರಿ ಮಸಾಲ ಅಂಗಡಿ, ಅಷ್ಟೊಂದು ಫ್ರೆಶ್ ಆಗಿತ್ತು ಅಂತ ಹೇಳ್ಬೋದು ಎಲ್ಲನೂ ಕೂಡ. ಸೊ ಒಂದೇ ಕಡೆ ಎಲ್ಲ ಪರ್ಚೇಸ್ ಮಾಡಿದೆ. ಆಮೇಲೆಲ್ಲ ಕಿರಾಣಿ ಹಾಕ್ಕೊಂಡ್ವಿ. ಈಗ ನಾವು ಬಂದ್ವಿ ಕಾರ್ ಡೆಲಿವರಿಗೆ. ಹೌದು, ಇಲ್ಲೇ ನಾವು ಸ್ವಿಫ್ಟ್ ಡಿಸೈರ್ನ ಹೊಸ ಒಂದು ಮಾಡೆಲ್ ಏನೈತಿ ಅದು ಇವತ್ತು ಡೆಲಿವರಿ ಆಗೋದಿತ್ತು. ಅದಕ್ಕೋಸ್ಕರ ನಾವು ಶೋರೂಮಿಗೆ ಬಂದೀವಿ ನೋಡ್ರಿ. ಇದು ನಮ್ಮ ಧಾರವಾಡದೊಳಗನ ಹೊಸ ಶೋರೂಮ್ ಆಗೈತಿ, ಕೆಲಗೇರಿ ರೋಡಿಗೆನ. ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ ಮಾರುತಿ ಅವ್ರದ್ದು. ಇಲ್ಲಿಗೆ ಬಂದೀವಿ ನಾವು ಕಾರ್ ತೊಗೊಳಿಕ್ಕೆ. ಇದೆ ನೋಡ್ರಿ, ಇದೇ ಕಾರಣ ನಾವು ತೊಗೊಂಡು ಹೋಗ್ಬೇಕೀಗ. ಅದಕ್ಕೋಸ್ಕರನ ಸ್ವೀಟ್ ತೊಗೊಂಡ್ವಿ. ಹಾಗೆ market ಲ್ಲಿ ಕಿರಾಣಿ ಏನು ಹಾಕ್ಸಕ್ಕೆ ಹೋಗಿದ್ರು, ಲಿಸ್ಟ್ ಕೊಟ್ಟು ಹೂವು, ತೆಂಗಿನಕಾಯಿ, ಏನೇನು ಪೂಜಾ ಸಾಮಗ್ರಿ ಬೇಕು ಅದನ್ನು ಎಲ್ಲ ತೊಗೊಂಡು ಬಂದಾರ. ಈಗೇನೈತಿ ನಾವು ಒಂದ್ಸರಿ ಎಲ್ಲ ಚೆಕ್ಔಟ್ ಮಾಡಿಕೊಂಡು ಇಲ್ಲಿದೆಲ್ಲ ಫೈನಲೈಸ್ ಅಂದ್ರೆ ಶೋರೂಮ್ ಒಳಗಿಂದೆಲ್ಲ ಎಕ್ಸಸರೀಸು ಏನು ಎತ್ತ ಎಲ್ಲನೂ ನೋಡಿಕೊಂಡು ಮಾಡಿಕೊಂಡು ಹೋದ್ರಾಯ್ತು ಅಂತ ಹೇಳಿ ತೊಗೊಂಡು ಹೋದ್ರಾತು ಅಂತ ಹೇಳಿ ನಾವು ಬಂದೀವಿ. ಏನಪ್ಪ padma ಅವರು ಎಷ್ಟೊಂದು ಮಿಕ್ಸಿನೂ ಇಲ್ಲ ಅಂತ ಹೇಳ್ತಾರೆ, ನೀರಿನ ಕನೆಕ್ಷನು ಇಲ್ಲ ಅಂತ ಹೇಳ್ತಾರೆ, ಇನ್ನೊಂದು ಕಾರ್ ತೊಗೊಂಡ್ರ ಅಂತ ನೀವು ಅಂದ್ಕೊಂಡ್ರೆ ಸತ್ಯವಾಗ್ಲೂ ಇಲ್ಲ ಸ್ನೇಹಿತರೆ. ಕಾರ್ ಬಂದುಬಿಟ್ಟು ನನ್ನ ತಮ್ಮನ ಫ್ರೆಂಡ್ ಅವರು ತೊಗೊಂಡ್ರು. ನನಗೂ ಬ್ರದರ್ ಆಗಬೇಕು, ನಮ್ಮ ಏರಿಯಾದವರೇ, ಅವರು ಕೂಡ ಡ್ರೈವರ್. ಸೊ ಬಿಸ್ನೆಸ್ಸಿಗೋಸ್ಕರನ ತೊಗೊಂಡಿದ್ದು. ಅವರು ತಮ್ಮಾಗ ಕರ್ಕೊಂಡು ಬಂದಿದ್ದರು. Because of friend ಅಂತೂ ಆಯಿತು ಮತ್ತು ಕುರುಬ್ರಂತೂ ಆಯಿತು. ಸೊ ಕುರುಬ್ರ ಕೈಲೇನ ಪೂಜೆ ಮಾಡಿಸ್ಬೇಕು ಅನ್ನೋದು ಅವನದು ಒಂದು ಆಸೆ ಇತ್ತು. ಸೊ ಹೀಗಾಗಿ ಬಿಡಲೇನೇ ಇಲ್ಲ. ಮತ್ತು ನಮ್ದು market ಟಿಗೆ ಹೋಗೋದು ಇತ್ತು. ಅದಕ್ಕೆ ತಮ್ಮ ಏನಂದ, ಇಲ್ಲ market ಮುಗಿಸ್ಕೊಂಡು ಅದು ಒಂದು ಕೆಲಸ ಮುಗಿಸ್ಕೊಂಡು ಬರೋಣ ಅಂತ. ಸೊ ನನಗೆ ಖುಷಿ, ನನಗೆ ನಮ್ಮ ತಮ್ಮ ಆದ್ರೂ ಅಷ್ಟೇ, ಅವರಾದ್ರೂ ಅಷ್ಟೇ, ಸರಿ ಬಿಡು ಹೋಗಿ ಬರೋಣ, ಅಲ್ಲೇ ಒಂದು ಸ್ವಲ್ಪ ಹೊತ್ತಾಗೆ ಆಗ್ತೈತಿ, ನಡೀತೈತಿ ಅಂಥೇಳಿ ನಾವಿಲ್ಲಿಗೆ ಬಂದ್ವಿ. ಬಟ್ ದೇವಸ್ಥಾನದಲ್ಲಿ ಟೈಮ್ ಕೇಳಿದರೆ ಈ ಟೈಮಲ್ಲೇ ಬೇಡ, ಈವ್ನಿಂಗ್ ತೊಗೊಂಡು ಬರ್ರಿ ಪೂಜೆಗೆ ಅಂತ ಹೇಳಿದರು. ಟೈಮ್ ಸರಿ ಇಲ್ಲ ಅಂಥೇಳಿ. ಸೊ ಹೀಗಾಗಿ ಅದಕ್ಕೋಸ್ಕರ ಸ್ನೇಹಿತರೆ ಒಂದ್ಸಲ ಎಲ್ಲನೂ ನೋಡಿ ಒಂದ್ಸಲ ಫೈನಲಾಗಿ ಎಲ್ಲ ಚೆಕ್ಔಟ್ ಮಾಡ್ಕೊಂಡು ಹೋದ್ರತಂತ ಬಂದ್ವಿ. ತಮ್ಮನ ಬಾಜು ಏನಿದ್ದಾರಲ್ಲ ಅವರೇ ರವಿ ಅಂತ ಹೇಳ್ಬಿಟ್ಟು ಅವ್ರದ್ದು ಕಾರೀಗ ಅವರೇ ಪರ್ಚೇಸ್ ಮಾಡ್ತಾ ಇರೋದು. ಖುಷಿ ಆಯಿತು, ಹೊಸದನ್ನು ತೊಗೊಂಡ್ರು. CNG ಮತ್ತು ಪೆಟ್ರೋಲ್ ಇದ್ದಂಥ ಕಾರ್ ಅಂತ ನೋಡ್ರಿ ಇದು. ನನಗೆ ಅಷ್ಟೊಂದು ಡೀಟೇಲ್ಸ್ ಏನೂ ಗೊತ್ತಿಲ್ಲ, ಅದಕ್ಕೋಸ್ಕರ ಇದ್ರ ಬಗ್ಗೆ ಏನೂ ಹೇಳ್ತಾ ಇಲ್ಲ. ಬಟ್ ಪ್ರೈಸ್ ಬಂದುಬಿಟ್ಟು 8,36,000 ರುಪೀಸ್ ಅಂತ. ಸೊ ಒಂದಿಷ್ಟು ಡೌನ್ ಪೇಮೆಂಟ್ ಮಾಡಿ ಉಳಿದಿದ್ದನ್ನು ಲೋನ್ ಮೇಲೆ ತೊಗೊಂಡಿದ್ದಾರೆ. ಖುಷಿ ಆಯಿತು, ಆಲ್ the best ಅವರಿಗೆ. ಮತ್ತು ನಾವೀಗ ಇದನ್ನು ಮುಗಿಸಿ ಮನೆಗೆ ಹೋಗ್ತೀವಿ. ಅವ್ರು ಸಾಯಂಕಾಲ ಪೂಜೆ ಮಾಡಿಸ್ತಾರೆ ಗಾಡಿ.